ನಾನು ಈ ಮುರುಗ ಸನ್ ಆಫ್ ಕಾನೂನಲ್ಲಿ ಆ್ಯಕ್ಷನ್ಸ್ ಮಾಡಿದ್ದೀನಿ, ಮಾಸ್ಟರ್ ಕೂಡ ಹೇಳಿದ್ದಾರೆ. ಇದ್ರಲ್ಲಿ ನಾನು ಹೇಳೋದಂದರೆ ಟ್ರೈಲರ್ ನೋಡಿದೆ, ತುಂಬ ಚೆನ್ನಾಗಿದೆ, ಸಾಂಗ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ನಮ್ಮ ಮುನಿಕೃಷ್ಣ ಅವರು ಇದೇ ಥರ ಒಂದು 50 ಸಿನಿಮಾ ಮಾಡಿ ಚೆನ್ನಾಗಿ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ನಾನು ಒಂದು ಹೇಳ್ತೀನಿ, ನಾನು ಈ ಸ್ಟೇಜಿಗೆ ಬಂದು ಇಲ್ಲಿ ಕೂತಿರ್ಬೇಕಂದ್ರೆ ನಮ್ಮ ಮಂಜು ಮಾಸ್ಟ್ರು, ನಾನು ಅವ್ರ ಹತ್ರ ಕೆಲಸ ಮಾಡಿ ಕೆಲಸ ಕಲಿತು ಇವತ್ತು ಇಷ್ಟು ಹೆಸರು ಮಾಡಿ ಇಲ್ಲಿ ಇದ್ದೀನಂದರೆ ನಮ್ಮ ಗುರುಗಳವರು. ಯಾಕಂದರೆ ನಾವು ಮೊದಲನೇ ತಂದೆ ತಾಯಿಗಳಿಗೆ ಗುರುಗಳಿಗೆ ಒಂದೇ ಹೇಳ್ತಂಗೆ, ನಾನು ಹೆತ್ತ ತಂದೆ ತಾಯಿಗಿನ ಆಮೇಲೆ ಗುರುಗಳು ಹಾಗಾದರೆ ಅವ್ರು ನಾನು ತುಂಬ ಬ್ಯುಸಿ ಇದ್ದೆ ನಾನು, ಅದು ಮಾಸ್ಟರ್ ಚೆನ್ನಾಗಿ ಗೊತ್ತಿದೆ. ನಂಜುಂಡಿನವ್ರು ಇದ್ದರು, ಆ ಮಾಸ್ಟರ್ ಇದ್ದರು. ನನಗೆ ಎಲ್ಲರೂ ಸಾಹಸ ನಿರ್ದೇಶಕರು ಎಲ್ಲರೂ ನನ್ನ ತುಂಬ ಸಪೋರ್ಟಿಂಗ್ ಮಾಡಿದ್ದಾರೆ. ಬಟ್ ಜಾಸ್ತಿ ಮಾಡೋದು ನಮ್ಮ ಮಂಜು ಮಾಸ್ಟ್ರು. ಯಾಕಂದರೆ ಅವ್ರ ಹತ್ರ ನಾನು ತುಂಬ ವರ್ಕ್ ಮಾಡಿದ್ದೀನಿ. ಅವರು ನಾನು ಮಾಸ್ಟರ್ ಆಗೋವರೆಗೂ ವರ್ಕ್ ಮಾಡಿದ್ದೀನಿ ಅವ್ರ ಹತ್ರ. ಯಾಕಂದರೆ ಇವತ್ತು ನಾನು ಇಷ್ಟು ಬೆಳಿಬೇಕು ಅಂದರೆ ಗುರುಗಳು ಇರ್ತಾರೆ. ಬಟ್ ನಿಮ್ಮಂಥ ಪತ್ರಿಕಾ ಸಂಪರ್ಕರು, ಪ್ರೆಸ್ನವರು ನಾನು ಬೆಳೆಸಿದ್ದೀರಾ, ಅದೇ ರೀತಿ ಮುನಿಕೃಷ್ಣನ್ ಬೆಳೆಸಿ ಅಂತ ನಾನು ಕೇಳ್ಕೊಂಡು ಇದೇ 29ನೇ ತಾರೀಕು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ.
ಈ ಚಿತ್ರದಲ್ಲಿ ಮುರುಗ ಸನ್ ಆಫ್ ಕಾನೂನಲ್ಲಿ ನಾನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ವಿಲನ್ ಆಗಿ. ಶೋಭರಾಜ್ ಸರ್ ಜೊತೆ ಅವರಂಥ ವಿಲನ್ ಪಾತ್ರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಮಟ್ಟಕ್ಕೆ ಒಂದು ರೇಂಜಿಗೆ ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಫಸ್ಟ್ ಡೇ ಒಂದು ಆನೇಕಲ್ಲಲ್ಲಿ ದೇವಸ್ಥಾನದಲ್ಲಿ ಶೂಟಿಂಗ್ ಇಟ್ಕೊಂಡಿದ್ವಿ. ಇದೇ ನಮ್ಮ ಕೌರವ ವೆಂಕಟೇಶ್ ಸರು ಫೈಟ್ ಮಾಸ್ಟ್ರು. ಅವತ್ತೇ ಲಾಸ್ಟ್ ಆಗಬೇಕಾಗಿತ್ತು, ಅದೃಷ್ಟವಶ ರೋಪ್ ಕಟ್ಟಾಗಿ ಮೇಲಿಂದ ಬಿದ್ದು, 6 ಅಡಿ ಮೇಲಿಂದ ಬಿದ್ದು ರಿಪ್ ಸೆಟ್ ಆಗಿ ಒಂದು ಬೆಲ್ಟ್ ಕಟ್ಟಾಗಿತ್ತು ಲೆಗ್ದು. 2 ತಿಂಗಳು ರೆಸ್ಟ್ ಮಾಡಿದ್ದೀನಿ ಆಗ. ಆದರೂ ಸಹ ಬಿಟ್ಟಿಲ್ಲ. ಬಂದು ಕೆಲವು ಪಾತ್ರ ಕೊಂಡ್ಕೊಂಡೇನೆ ಕೆಲವು ಪಾತ್ರಗಳು ಮಾಡಿಕೊಟ್ಟಿದ್ದೀನಿ. ಆಮೇಲೆ ಮಂಜು ಸರ್ ತಮ್ಮನಾಗಿ ಪಾತ್ರ ಮಾಡಿದ್ದೀನಿ ನಾನು ಇದರಲ್ಲಿ. ಹೆಚ್ಚಾಗಿ ಹೇಳ್ಕೊಬೇಕು ಅಂತಂದರೆ ಮಂಜು ಸರ್ ಜೊತೆ ಇದು 2ನೇ ಸಿನಿಮಾ ನಂದು. ಫಸ್ಟ್ ಸಿನಿಮಾದಲ್ಲಿ ಹೀರೋ ಆಗಿ ಪಾತ್ರ ಮಾಡಿದ್ದೆ. ಈ ಸಿನಿಮಾದಲ್ಲಿ ನಾನೊಂದು ವಿಲನ್ ಆಗಿ ಪಾತ್ರ ಮಾಡಿದ್ದೀನಿ. ಮಂಜು ಸರ್ ಹೇಳ್ದಂಗೆ ನಮಗೆ ಒಂದು ಯಾವುದೇ ಒಂದು ಸಾಂಗಲ್ಲೂ ಕೂಡ ನನ್ನ ತೋರಿಸಿಲ್ಲ, ಆದರೂ ಬೇಜಾರಿಲ್ಲ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಇದೇ 29ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಳ್ಳೆಯದಾಗಲಿ, ಒಳ್ಳೆ ಯಶಸ್ಸು ಕಾಣಲಿ ಅಂತ ಹೇಳಿ ನನ್ನ ಮನಸ್ಪೂರ್ವಕವಾಗಿ ತಿಳಿಸ್ತಾ ಇದ್ದೀನಿ. Thank you, thank you so much.
Muruga son of Kanunu ಈ ನಮ್ಮ ಚಿತ್ರರಂಗದಲ್ಲಿ ಎಷ್ಟೋ ಎಡರು ತೊಡರುಗಳಿದೆ, ಅದನ್ನು ಸರಿ ಮಾಡೋದಕ್ಕೆ ಇದೇ ತಿಂಗಳು 29ಕ್ಕೆ ಬರ್ತಾ ಇದ್ದಾರೆ. ಈಗಿನ ಮಟ್ಟಕ್ಕೆ ಹೇಳ್ಬೇಕು ಅಂದ್ರೆ ನನಗಾದ ಅನುಭವಗಳು, ನಮ್ಮ ಉಮೇಶಣ್ಣ ಕೆಲವೊಂದು ಒಂದು ಹಳೆ ಆರ್ಟಿಸ್ಟ್ಗಳನ್ನ ಕೆಲವರು ಮರ್ತಿದ್ದಾರೆ, ಯುವ ನಿರ್ದೇಶಕರು. ಅವ್ರು ದಯವಿಟ್ಟು ಕೆಲಸ ಕೊಡಿ ಅಂತ ನಾನು ಈ ಒಂದು ಮಾಧ್ಯಮಕ್ಕೆ ಕೇಳ್ಕೊತಾ ಇದ್ದೀನಿ. ಇನ್ನು ಈ ಚಿತ್ರಕ್ಕೆ ಬರಬೇಕು ಅಂದ್ರೆ ನಮ್ಮ ಅಣ್ಣವರು ಕಾರಣಾಂತರದಿಂದ ಬಂದಿಲ್ಲ, ಶೋಭಣ್ಣವರು. ನಾನು ಇದರಲ್ಲಿ ಅವರ ತಮ್ಮನಾಗಿ ಮಾಡಿದ್ದೀನಿ. ಬಹಳ ಅದ್ಭುತವಾದ ಪಾತ್ರ. ಈ ಪಾತ್ರಕ್ಕೆ ನನಗಿದು ಬಯಸದೆ ಬಂದಂಥ ಪಾತ್ರ ಇದು. ನನ್ನನ್ನು ಒಂದೇ ಪಾತ್ರಕ್ಕೆ ಅಂತ ಕರೆದಿ 10 ದಿನ ಕ್ಯಾರೆಕ್ಟರ್ ಮಾಡಿಸಿದ್ರು. ಇನ್ನು ನಮ್ಮ ನಾಯಕ ನಟರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಂದು ಫಸ್ಟು ಒಂದು ಕಲ್ಲು, ಆ ಕಲ್ಲನ್ನು ಹೇಗೆ ಒಂದು ಉಳಿಯೇಟು ಬಿದ್ದು ಒಂದು ವಿಗ್ರಹ ಆಗಿ ಸುಂದರವಾಗಿ ಮೂರ್ತಿಗೊಳ್ಳುತ್ತೋ, ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಇದ್ದಾರಲ್ಲ, ಒಂದು ರೀತಿ ಹಾಗೆ ಕಾಣ್ತಾರೆ ನಮ್ಮ ಮುರುಗ ಸನ್ ಆಫ್ ಕಾನೂನು ಮುನಿಕೃಷ್ಣ ಅವರು. ಅವ್ರ ಬಗ್ಗೆ ನಾನು ಎಷ್ಟು ಈ ಒಂದು ಒಳ್ಳೆ ಪಾತ್ರ ಕೊಟ್ಟರೆ ತುಂಬ ಅಭಾರಿ. ಅದರಲ್ಲೂ ನಮ್ಮ ಕರ್ನಾಟಕದ ಜಾಕಿ ಚಾನ್ ಎಂದು ಹೆಸರಾಗಿರ್ತಕ್ಕಂಥ ನಮ್ಮ ಮಂಜು ಮಾಸ್ಟರ್ ಅವರು, ಇದು ನಮ್ಮ 7 ಜನ್ಮದ ಪುಣ್ಯ ಅಂತ ಹೇಳಿದ್ರೆ ಸಾಲದು ಸರ್. ಅವರನ್ನು ನಾವು ಫೈಟಲ್ಲಿ ನೋಡ್ಬಿಟ್ಟು ಆ ಅಂತ ನಾವು ಆಶ್ಚರ್ಯ ಪಡ್ತಾ ಇದ್ದೋ. ಅದೇ ಒಂದು ದಿಗ್ಗಜ ಮಾಸ್ಟರ್ಗಳ ಜೊತೆ ನಾನು ಆಕ್ಟ್ ಮಾಡಿದಾಗ ಬಹಳ ಖುಷಿ ಆಯ್ತು ಸರ್. ನೀವೆಲ್ಲರೂ ಒಂದು ನೋಡಿರ್ತೀರ, ಫೈಟ್ ಮಾಡಿರ್ತಾರೆ, ಆದರೆ ಅದು ಫೈಟರ್ ಕಮ್ ಆಕ್ಟರ್. ಹಾಗೆ ನಮ್ಮ ಕೌರವ ವೆಂಕಟೇಶ್ ಅವರು ಕೂಡ ಇಬ್ಬರು ಒಂದು ಅಜಗಜಾಂತರ ಫೈಟ್ ಹಾಕಿದ್ದಾರೆ. ಒಂದು ಗದ್ದೆ ಫೈಟಲ್ಲಿ ಇವರೆಲ್ಲ ಫೈಟ್ ಮಾಡ್ತಾ ಇದ್ದಾರೆ. ಇಲ್ಲೇ ಕೂತಿದ್ದಾರೆ ನಮ್ಮ ಸ್ನೇಹಿತರು. ಇವರು ಮೇಲಿಂದ ರೋಪಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕೌರವ ವೆಂಕಟೇಶ್ ಆಕ್ಷನ್ ಅಂದಾಗ ಇವರು ನೇರವಾಗಿ ಬಂದು ನನಗೆ ಇಲ್ಲಿ ಹೊಡೆದ್ರು. ನನಗೆ ನಾನು ಹತ್ತೋಗ್ತೇನೆ, ಅಲ್ಲಿ ಕೆಸರು ಗದ್ದೆಯಲ್ಲಿ ಬಿದ್ದಿದ್ರೆ ಇವ್ರು ಶಾರ್ಟ್ ಓಕೆ ಅಂತ ಇದ್ದಾರೆ. ಅವ್ರು ಬೇರೆಯವ್ರು ಬಂದು ಎತ್ತಾ ಇದ್ರು, ಇವ್ರು ಶಾರ್ಟ್ ಓಕೆ ಆಯ್ತು, ಮನುಷ್ಯ ಜೀವ ಓಕೆ, ಅವ್ರಿಗೆ ಜಾಸ್ತಿ ಆಗ್ಲಿಲ್ಲ. ಅಲ್ಲ, ಯಾವ್ದು ಅನುಭವ ಹೇಳ್ತಾ ಇರೋದು. ನೆಕ್ಸ್ಟ್ ಡೇಗೆ ಕಾರು ಗ್ಲಾಸ್ ಸೀನ್ ಹೊಡೆದಾಗ ಅದು ನನ್ನ ಅದೃಷ್ಟ ಹಣೆ ಬರ ಏನೋ ಚೆನ್ನಾಗಿಲ್ಲ, ಬಾಂಬ್ ಬ್ಲಾಸ್ಟ್ ಆಗ್ಲಿಲ್ಲ. ರಿಯಲ್ ಗ್ಲಾಸಿಗೆ ಹೊಡೆದಾಗ ನಂದು ಮುಖ ಎಲ್ಲ ಪಂಚಾಯ್ತು. ನಾನು ಅದನ್ನ ಚೇತರಿಸ್ಕೊಂಡು ಬರೋದಕ್ಕೆ ಒಂದು ವಾರ ಆಯ್ತು. ಹಾಗೆ ಇದು ಒಂದು ಚಿತ್ರ, ಬಹಳ ಅದ್ಭುತವಾದ ಚಿತ್ರ ಇದು. ನೋಡಿ ಸಹಕರಿಸಿ. ಎಲ್ಲರಿಗೂ ನನ್ನ ಸವಿನಯ ಪ್ರಾರ್ಥನೆ.